ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ. ಸೊ ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಏನಪ್ಪ ಎರಡು ಜೀನಿ ಸ್ಲಿಮ್ಮನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳ್ತೀರಾ? ಹೌದು, ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋ ಆಮೇಲೆ ಒಂದು ಲಾಂಗ್ ವಿಡಿಯೋನು ಶೇರ್ ಮಾಡಿದ್ದೆ. ನಾನು ಜೀನಿ ಸ್ಲಿಮ್ ತೊಗೊಂಡ್ಮೇಲೆ ನಾನು ಎಷ್ಟು ವೆಯ್ಟ್ ಲಾಸ್ ಆದೆ ಅಂತ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಅದು ವೈರಲ್ ಆಗಿದೆ, ತುಂಬ ಚೆನ್ನಾಗಿ ಓಡ್ತಾ ಇದೆ. ಅದರಲ್ಲಿ ಕೆಲವೊಂದು ಕಮೆಂಟ್ಸನ್ನು ಕೇಳಿದ್ರಿ ನೀವು, ಅದಕ್ಕೆ ನಾನು ಇವತ್ತು ಒಂದು ಆನ್ಸರ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಸೊ ಜೀನಿ ಸ್ಲಿಮ್ಮು ಕುಡಿದ್ರೆ ಏನಪ್ಪ ನಿಮ್ಮೆಲ್ಲ ಕಮೆಂಟ್ಸ್ ಅಂದರೆ, ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ, ಅಥವಾ ಚಿಕ್ಕ ಮಗು ಇದೆ ನಾವು ತೊಗೋಬಹುದಾ, ಅಥವಾ ಚಿಕ್ಕವ್ರು ತೊಗೋಬೋದಾ, ದೊಡ್ಡವ್ರು ತೊಗೋಬೋದಾ, ಅಥವಾ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ, ಅಥವಾ ಇದನ್ನು ತೊಗೊಳ್ತಾ ಇದ್ದೀವಿ ತುಂಬ ಹಸಿವಾಗುತ್ತೆ, ಏನು ಮಾಡಬೇಕು, ಇದನ್ನು ತೊಗೊಂಡ್ರೂ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ, ಹೌದಾ, ಈ ರೀತಿಯಾದಂಥ ಕಮೆಂಟ್ಸ್ಗಳು ಬಂದಿದ್ದಾವೆ ಸ್ನೇಹಿತರೆ. ಸೊ ಅದಕ್ಕೆಲ್ಲನೂ ಸಹ ನಾನು ತೊಗೊಂಡ್ಮೇಲೆ ನನಗಾದಂತಹ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ತೀನಿ ನೋಡಿ. ಇದು ನಾನು ಆಲ್ರೆಡಿ ಶೇರ್ ಮಾಡಿದ್ದೆ ಹೋದ ಸಾರಿ. ಇದು ನಾನೇ ಮಾಡಿರುವಂತಹ, ಮನೆಯಲ್ಲಿ ಮಾಡಿರುವಂತಹ ಒಂದು ಮಾಲ್ಟ್ ಪೌಡರ್ ಅಂತ ಹೇಳ್ಬೋದು. ಜೀನಿ ಸ್ಲಿಮ್ ಖಾಲಿ ಆದಾಗ ನನಗೆ, ಆಮೇಲೆ ಇದು ಎಲ್ಲಿ ಸಿಗುತ್ತೆ ಅಂತಲೂ ಸಹ ನೀವು ಕೇಳ್ತಾ ಇದ್ದೀರಾ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಇದು ಅಂತ. ಸೊ ನೋಡಿ, ಇದು ವೈಟ್ ಕಲರ್ ಇದಿದೆಯಲ್ಲ, ಇದು ನೋಡಿ, ಇದು ನಿಜವಾದ ಜೀನಿ ಸ್ಲಿಮ್ ಇದು ಪೌಡರು. ಇದು ಈ ಕಡೆ ಇರುವಂಥದ್ದು ನಾನು ಮಾಡಿರುವಂಥದ್ದು. ಒಂದು ಸ್ವಲ್ಪ ವ್ಯತ್ಯಾಸ ಗೊತ್ತಾಗ್ತಿದೆ ಅಲ್ವಾ ನಿಮಗೆ ಡಿಫ್ರೆನ್ಸು. ನಿಜವಾದ್ದು ನೋಡಿ ಕಲರ್ ಯಾವ ರೀತಿ ಇದೆ, ಒಂದು ಸ್ವಲ್ಪ ಬ್ರೌನ್ ಕಲರ್ ಇದೆ, ಇದು ವೈಟ್ ಕಲರ್ ಇದೆ. ಕಾರಣ ಇಷ್ಟೇ, ನಾನು ಬರೀ ನಮ್ಮ ಮನೆಯಲ್ಲಿರುವಂತಹ ಒಂದು 10-12 ಥರದ ಬೇಳೆ ಕಾಳುಗಳನ್ನು ಸೇರಿಸಿ ಮಾಡಿರುವಂಥ ಪೌಡರು. ನಾನು ವಿಡಿಯೋ ಕೊನೆಯಲ್ಲಿ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ವಿಡಿಯೋವನ್ನು, ನಾನು ಇದನ್ನು ಯಾವೆಲ್ಲ ಕಾಳು ಬೇಳೆಗಳಿಂದ ಮಾಡಿದ್ದೀನಿ ಅಂತಂದು ಹೇಳ್ಬಿಟ್ಟು ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ, ಎರಡನ್ನು ಜೀನಿ ಸ್ಲಿಮ್ಮಿಗೂ ನಾನು ಮನೆಯಲ್ಲಿ ಮಾಡಿರುವಂಥ ಪೌಡರಿಗೂ. ಆದರೆ ಎರಡೂ ಏನು ನಾನು ಮನೆಯಲ್ಲಿ ಮಾಡಿರುವಂಥ ಪೌಡರಿಂದನೂ ಸಹ ಏನು ವೆಯ್ಟ್ ಗೇನ್ ಆಗಿಲ್ಲ ಸ್ನೇಹಿತರೆ. ಏಕಪ್ಪ ಅಂದರೆ, ಆಮೇಲೆ ವೀಡಿಯೋ ಕೊನೆಯಲ್ಲಿ ಹಾಕ್ತೀನಿ ನಾನು ಆ ಒಂದು ವಿಡಿಯೋ ಏನೆಲ್ಲ ಹಾಕಿ ಮಾಡಿದ್ದೆ ಅನ್ನೋದನ್ನು. ಆಮೇಲೆ ನಾನು ಕೆಲವೊಂದು ಈ ಒಂದು ನಿಜವಾದ ಜೀನಿ ಸ್ಲಿಮ್ ಪೌಡರಲ್ಲಿ ಒಂದು ಏನು ಡ್ರೈ ಫ್ರೂಟ್ಸ್ಗಳಾಗಿರ್ಬೋದು, ಪಿಸ್ತಾ, ಬಾದಾಮಿ, ವಾಲ್ನಟ್ಟು, ಆಮೇಲೆ ಕುಂಬಳಕಾಯಿ ಬೀಜ, ಆಮೇಲೆ ಮತ್ತೇನು ಕಲ್ಲಂಗಡಿ ಬೀಜ, ಆಮೇಲೆ ಸೂರ್ಯಕಾಂತಿ ಬೀಜ, ಅಷ್ಟೇ ಅಲ್ಲದೆ ಸಿರಿಧಾನ್ಯಗಳನ್ನು ಸಹ ಸೇರಿಸ್ಬಿಟ್ಟು ಮಾಡಿದ್ದಾರೆ ಈ ಒಂದು ಜೀನಿ ಸ್ಲಿಮ್ಮಲ್ಲಿ. ನಾನು ಅವೆಲ್ಲ ಬೇಳೆ ಏನು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಸಿರಿಧಾನ್ಯಗಳ ಯಾವುದನ್ನು ಸಹ ಸೇರಿಸಿಲ್ಲ. ನಾನು ಮನೆಯಲ್ಲೇ ಇರುವಂಥದ್ದನ್ನು ಮಾಡ್ಕೊಂಡಿದ್ದೆ, ಸದ್ಯಕ್ಕೆ ಬೇಕಲ್ವ, ಹಾಗಾಗಿಬಿಟ್ಟು ಸದ್ಯಕ್ಕೆ ಬೇಕು ಅಂತಂದು ಹೇಳ್ಬಿಟ್ಟು ನಾನು ಮಾಡ್ಕೊಂಡಿದ್ದೆ ಸ್ನೇಹಿತರೆ. ನಾನು ಏಕೆ ಅಂದರೆ ಜೀನಿ ಸ್ಲಿಮ್ ಖಾಲಿ ಆದಾಗ ನನಗೆ ಸಿಗಲಿಲ್ಲ ಅದು. ಸುಮಾರು ಒಂದು 8 ದಿವಸ ಆಯಿತು ನನಗೆ ಜೀನಿ ಸ್ಲಿಮ್ಮು ಖಾಲಿಯಾಗಿಬಿಟ್ಟು. ನಾನು ತೊಗೊಂಡಿರುವಂಥ ಶಾಪಲ್ಲಿ ಕೇಳಿದೆ, ಇನ್ನೂ ಬೇರೆ ಶಾಪ್ಗಳಲ್ಲಿ ಮೆಡಿಕಲ್ ಶಾಪ್ಗಳಲ್ಲೂ ಕೇಳಿದೆ, ತರಿಸಲ್ಲ ತರಿಸಲ್ಲ ಅಂತ ಒಂದೇ ಕಾರಣ. ಏಕೆ ಅಂದರೆ ಇದು ಅಮೌಂಟು ಕಾಸ್ಟ್ಲಿ ಆಗಿರೋದ್ರಿಂದ ಸ್ನೇಹಿತರೆ. ಇದು 1539 ರೂಪಾಯಿ ಇದೆ ಇದು.
ಇನ್ನು ನೀವು ಆನ್ಲೈನಲ್ಲಿ ತರಿಸ್ತೀರಾ ಅಂದರೆ 1840 ರೂಪಾಯಿನ ಆಗುತ್ತಂತೆ. ಇಷ್ಟೊಂದು ಕಾಸ್ಟ್ಲಿ ಇರೋದ್ರಿಂದ ಅವ್ರ ಶಾಪ್ಗಳಲ್ಲೂ ಸಹ ತರಿಸೋದಕ್ಕೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ. ಏಕೆಂದರೆ ನಾವು ಇಷ್ಟು ಕಾಸ್ಟ್ಲಿ ತೊಗೊಂಡು ಬಂದಮೇಲೆ ತೊಗೊಳ್ತಾರೋ ಇಲ್ವೋ, ಆಮೇಲೆ ಇದ್ರ ಬಗ್ಗೆನೂ ಕೆಲವರಲ್ಲಿ ಡೌಟ್ ಇದೆ, ಇದನ್ನು ತೊಗೊಂಡ್ರೆ ನಾವು ವೆಯ್ಟ್ ಕಡಿಮೆ ಆಗ್ತೀವೋ ಏನೋ, ಆಗ್ತೀವೋ ಇಲ್ವೋ ಒಂದು ಕೆಲವರಲ್ಲಿ ಡೌಟ್ ಇರೋದ್ರಿಂದ ಏನಾಗುತ್ತೆ, ಅವರು ಸಹ ಶಾಪಲ್ಲಿ ಜಾಸ್ತಿ ತರಿಸ್ತಾ ಇಲ್ಲ. ಒಂದು ಪೀಸು ಅಥವಾ ಎರಡು ಪೀಸನ್ನು ತರಿಸ್ತಾರಂತೆ, ಯಾರೋ ನೋಡಿದ ತಕ್ಷಣ ತೊಗೊಂಡೋಗ್ಬಿಡ್ತಾರಂತೆ. ಮತ್ತೆ ತರಿಸೋದಕ್ಕೆ ನಮಗೆ ಟೈಮ್ ಬೇಕು, 3 ದಿನ 4 ದಿನ ಅಂತಾರೆ. ಮತ್ತು ನಾವು ಹೋಗೋದು ಒಂದಿನ 2 ದಿನ ಲೇಟ್ ಆಗುತ್ತೆ, ಅಥವಾ ನಾವು ಹೋಗುವಷ್ಟರಲ್ಲೇ ಅವ್ರು ತೊಗೊಂಡೋಗಿದ್ರು ಅಂತಲೂ ನಮಗೆ ಹೇಳಿದ್ದಾರೆ. ಹಾಗಾಗಿಬಿಟ್ಟು 10 ದಿವಸ ಆಯಿತು ಅನಿಸುತ್ತೆ ನನಗೆ ಒಂದು ಜೀನಿ ಸ್ಲಿಮ್ ಖಾಲಿಯಾಗಿ. ಮತ್ತೆ ಇನ್ನೊಂದು ಬಾಕ್ಸನ್ನು ತೊಗೊಂಡೆ ನಾನು. ಸೊ ಎರಡನ್ನು ತೊಗೊಳ್ಳೋಣ ನೋಡೋಣ, ಏಕೆ ಅಂದರೆ ನಾನು ಒಂದು ತೊಗೊಂಡಾಗ ನಾನು ನಿಮಗೆ ಲೈವಾಗೆ ತೋರಿಸಿದ್ದೆ, ಫಸ್ಟ್ ಎಷ್ಟಿದ್ದೆ ಆಮೇಲೆ ಎಷ್ಟಾಗಿದ್ದೀನಿ ಅಂತ. ಹಾಗಾಗಿಬಿಟ್ಟು ನಾನು ಖಾಲಿ ಆಯ್ತಂದು ನಾನು ಮನೆಯಲ್ಲೇ ಮಾಡಿಕೊಂಡು ಅದನ್ನು ತೊಗೊಂಡೋಗ್ಲೂ ಅಷ್ಟೇ ಏನು ವೆಯ್ಟ್ ಗೇನ್ ಆಗಲಿಲ್ಲ ಸ್ನೇಹಿತರೆ. ಹಾಗಾಗಿ ನನಗೇನೊಂದು ಯೋಚನೆ ಬಂತು ಅಂದರೆ, ಸೊ ಇವೆರಡನ್ನು ತೊಗೊಳ್ಳೋಣ, ಇದು ಎರಡನೇದು ಸಹ ಖಾಲಿ ಮಾಡೋಣ, ಆಮೇಲೆ ನಂತರದಲ್ಲಿ ನಾನು ಮನೆಯಲ್ಲಿ ಏನೇ ಮಾಡಿಕೊಂಡು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಏಕೆ ಅಂದರೆ ಇದು ನಮಗಂತೂ ಎಲ್ಲರಿಗೂ ಸಹ ಸಾಧ್ಯ ಇಲ್ಲ ಇದನ್ನು ತೊಗೊಂಡು ಕುಡಿಯೋದು, ನನ್ನ ಅಭಿಪ್ರಾಯ. ಆಮೇಲೆ ಇದು ತುಂಬ ಕಾಸ್ಟ್ಲಿ ಇರೋದ್ರಿಂದ 1500 ರೂಪಾಯಿ ಇರೋದ್ರಿಂದ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ನಾವು ನಮ್ಮ ಮನೆಯಲ್ಲೇ ಇರುವಂಥ ಕಾಳು ಬೇಳೆಗಳು ಅಥವಾ ಇದಕ್ಕಿನ್ನೂ ಏನೆಲ್ಲ ಬೇಕು ಅನ್ನೋ ಅಂಥ ಐಟಮ್ಸ್ಗಳ್ನು ತೊಗೊಂಡು ಬಂದಿದ್ದೀನಿ ನಾನು. ಒಂದು ಸ್ವಲ್ಪ ಇದು ಖಾಲಿಯಾಗೋ ಅಷ್ಟರಲ್ಲಿ ನಾನು ಮತ್ತೆ ಮನೆಯಲ್ಲಿ ಮಾಡ್ಕೊಳ್ತೀನಿ, ಅದನ್ನು ವೀಡಿಯೋವನ್ನು ಶೇರ್ ಮಾಡ್ತೀನಿ. ನಾನು ಮಾಡಿಕೊಂಡು ನಾನೇ ಯೂಸ್ ಮಾಡೋಣ ಅಂತ ಮಾಡಿದ್ದೀನಿ. ಆಮೇಲೆ ಈ ಜೀನಿ ಸ್ಲಿಮ್ಮನ್ನು ಯಾರು ಬೇಕಾದರೂ ತೊಗೊಳ್ಬೋದು, ಏನು ಸಹ ಸೈಡ್ ಎಫೆಕ್ಟ್ ಅಂತೂ ಖಂಡಿತವಾಗಿಯೂ ಇಲ್ಲ. ಆಮೇಲೆ ಇನ್ನೊಂದು ಏನಂದರೆ ಎಲ್ಲಿ ಸಿಗುತ್ತೆ ಅಂದರೆ ಹೇಳಿದೆ ಅಲ್ವಾ, ಕೆಲವೊಂದು ಶಾಪ್ಗಳಲ್ಲಿ, ಇಲ್ಲಾಂದರೆ ನಾವೇ ಅವ್ರ ಹತ್ರ ಕೇಳಿಬಿಟ್ಟು ಜೀನಿ ಸಿಗುತ್ತೆ ಅಂತಾರೆ, ಜೀನಿ ಸ್ಲಿಮ್ ಸಿಗೋಲ್ಲ ಅಂತಾರೆ. ಹಾಗಾಗಿಬಿಟ್ಟು ಅವ್ರ ಹತ್ರನೇ ಕೇಳಿಬಿಟ್ಟು ನಮಗೆ ಜೀನಿ ಸ್ಲಿಮ್ ಬೇಕು ತರಿಸ್ಕೊಡಿ ಅಂತಂದರೆ ಅವ್ರು 3-4 ದಿನ ಟೈಮ್ ತೊಗೊಂಡು ತರಿಸ್ಕೊಡ್ತಾರೆ, ಆಮೇಲೆ ತಗೋಬೋದು. ಅಷ್ಟು ಬಿಟ್ಟರೆ ಎಲ್ಲ ಹತ್ರ ಸ್ಟಾಕ್ ಇರೋದಿಲ್ಲ, ಇದು ನನಗೆ ಗೊತ್ತಿರುವಂತಹ ಪ್ರಕಾರ. ಆಮೇಲೆ ಇದಕ್ಕೆ ಖಂಡಿತವಾಗಿ ವೆಯ್ಟ್ ಗೇನ್ ಆಗುತ್ತೆ ಸ್ನೇಹಿತರೆ. ನಾನು ಅಷ್ಟೇ 3.5 kg, 3 kg 600 gram ಏನೋ ಕಡಿಮೆ ಆಗಿದೆ 25 ದಿನ, 25-26 ದಿನದಲ್ಲಿ ಕಡಿಮೆ ಆಗಿದೆ. ಏಕೆಂದರೆ 1 kgಯ ಈ ಒಂದು ಬಾಕ್ಸ್ ನನಗೆ ಬಂದಿದ್ದು ಬರೀ 26 ದಿನ ಬಂತಷ್ಟೇ. ಹಾಗಾಗಿಬಿಟ್ಟು 26 ದಿನದಲ್ಲಿ 3.5 kg ಕಡಿಮೆ ಆಗಿದ್ದೆ ನಾನು. ಸೊ ಈಗ ನಾನು ಅದೊಂದು 10 ದಿನ ಸಿಗೋದು ಕಡಿಮೆ ಆಯಿತು. ಆಮೇಲೆ ನನ್ನ ಒಂದು ಡಯಟಲ್ಲೂ ನನ್ನ ಒಂದು ಇದರಲ್ಲೂ ಸ್ವಲ್ಪ ಏರುಪೇರಾಯಿತು. ಏಕೆ ಅಂದರೆ ನಮ್ಮ ಅಪ್ಪಾಜಿಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಓಡಾಡಬೇಕಾಯಿತು. ಅಲ್ಲಿ ಹೋದಾಗ ಅಲ್ಲಿ ಹೋಟೆಲಲ್ಲಿ ಅಲ್ಲೇ ಒಂದು ಊಟ ಅದು ಇದು ತಿಂದು ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಒಂದು 10 ದಿನದಲ್ಲಿ. ನಾನು ಮನೆಯಲ್ಲೇ ಇರುವಂಥದ್ದನ್ನ ಮನೆಗೆ ಬಂದಮೇಲೆ ತೊಗೊಳ್ತಾ ಇದ್ದೆ ನಾನು ಇದನ್ನು. ಆವಾಗಲೂ ಅಷ್ಟೇ ಏನು ವೆಯ್ಟ್ ಗೇನ್ ಆಗಲಿಲ್ಲ ನನಗೆ. ಸೊ ಈಗ ಇದನ್ನು ತೊಗೊಳೋದಕ್ಕೆ ಶುರು ಮಾಡಿ ಒಂದು ವಾರ ಆಗಿದೆ, ಎರಡನೇ ಡಬ್ಬಿ ತೊಗೊಳೋದಕ್ಕೆ ಶುರು ಮಾಡಿ ಒಂದು ವಾರ ಆಗಿದೆ. ನಾನು ಫಸ್ಟೆಲ್ಲ ಏನು ಮಾಡಿದೆ ಅಂದರೆ ಮೊದಲು ದಿನದಲ್ಲಿ 2 ಟೈಮ್ ತೊಗೊಳ್ತಿದ್ದೆ, ಅವರು ಪ್ರಿಪೇರ್ ಮಾಡೋದು ಅಷ್ಟೇ, 2 ಟೈಮ್ ತೊಗೊಳ್ಳಿ ಅಂತ.
ನಾನು ಈಗ ಎರಡನೇ ಡಬ್ಬಿ ತೊಗೊಂಡು ಬಂದಮೇಲೆ ಒಂದು ಟೈಮ್ ತೊಗೊಳೋದಕ್ಕೆ ಶುರು ಮಾಡಿದೆ ರಾತ್ರಿ ಟೈಮಲ್ಲಿ. ಹಾಗಾಗಿಬಿಟ್ಟು ಈಗ ಟೋಟಲಾಗಿ ನನ್ನ ಒಂದು ವೆಯ್ಟ್ ಬಂದುಬಿಟ್ಟು 4 kg ಕಡಿಮೆ ಆಗಿದ್ದೀನಿ ಸ್ನೇಹಿತರೆ. ಇವತ್ತಿಗೆ ನನ್ನ ಒಂದು ವೆಯ್ಟು 4 kg ಕಡಿಮೆ ಆಗಿದೆ. ಸೊ ಈ ಒಂದು ಇದೊಂದು kg full bottle ಮುಗಿಯೋಷ್ಟರಲ್ಲಿ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ ನಾನು. ಆಮೇಲೆ ಇದಾದಮೇಲೆ ನಾನೇನು ಯೋಚನೆ ಮಾಡಿದ್ದೀನಿ ಅಂದರೆ, ನಾನು ಮನೆಯಲ್ಲೇ ಒಂದು ಎಲ್ಲನೂ ಇದರಲ್ಲೇ ಮೆನ್ಷನ್ ಮಾಡಿದ್ದಾರೆ ಏನೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಇದೆ ಅಂತಂದು ಹೇಳ್ಬಿಟ್ಟು, ಅವನ್ನೆಲ್ಲ ತೊಗೊಂಡು ಬಂದು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ನಾನೇ ತಯಾರು ಮಾಡ್ಕೊಂಡು ಕುಡಿಯೋಣ ಅಂತಲೂ ಯೋಚನೆ ಮಾಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಇದನ್ನು ಕುಡಿದಿದ್ಮೇಲೆ ಅಷ್ಟೇ, ನಾವು ಕುಡಿದು ಬಿಟ್ವಿ ಅಂದರೆ ಸಾಕು ವೆಯ್ಟ್ ಕಡಿಮೆ ಆಗುತ್ತೆ ಅಂತ ಏನೂ ಇಲ್ಲ ಸ್ನೇಹಿತರೆ. ನಾವು ಡಯಟನ್ನು ಫಾಲೋ ಮಾಡಬೇಕು ಅಂದರೆ ರೈಸನ್ನು ತಿನ್ನಬಾರ್ದು, ಕಾರ್ಬೋಹೈಡ್ರೇಟ್ಸ್ ಇರುವಂಥದ್ದು, ಕರೆದಿರುವಂಥ ಪದಾರ್ಥಗಳನ್ನು ತಿನ್ನಬಾರ್ದು, ಸ್ವೀಟ್ಸ್ ತಿನ್ನಬಾರ್ದು, ಬೇಕ್ರಿ ಐಟಮ್ಸ್ ತಿನ್ನಬಾರ್ದು, ಈ ರೀತಿ ಎಲ್ಲ ಫಾಲೋ ಮಾಡಬೇಕು. ಆಮೇಲೆ ರಾತ್ರಿ ಕುಡ್ದಿದ್ದಾದಮೇಲೆ ನಾನಂತೂ ಊಟ ಏನೂ ತಿನ್ನೋದಿಲ್ಲ. ಇದೊಂದು ಲೋಟ ಜೀನಿ ಸ್ಲಿಮ್ ಮಾಡ್ಕೊಂಡು ಅಷ್ಟೇ ಕುಡಿತೀನಿ. ಸೊ ಅದು ಅಭ್ಯಾಸ ಆಗಿದೆ, ಹಾಗಾಗಿಬಿಟ್ಟು ಅಷ್ಟೇ ರಾತ್ರಿ. ಹಾಗಾಗಿಬಿಟ್ಟು ನಮ್ಮ ಒಂದು ವೆಯ್ಟು ಕಡಿಮೆ ಆಗಿದೆ ಅಂತ ಹೇಳ್ಬೋದು. ನಾವು ಇದನ್ನೇ ಒಂದು ಫಾಲೋ ಮಾಡಬೇಕಾಗುತ್ತೆ. ನಾವು ಇದನ್ನೇ ನಾವು ಲೈಫ್ ಸ್ಟೈಲನ್ನು ಫಾಲೋ ಮಾಡಿದರೆ ಖಂಡಿತವಾಗೂ ವೆಯ್ಟ್ ಅನ್ನುವಂಥದ್ದು ಒಂದು ಮೇಂಟೆನೆನ್ಸ್ ಮಾಡ್ಕೋಬೋದು ನಾವು. ಇನ್ನು ಬಂದುಬಿಟ್ಟು ಇದನ್ನು ಕುಡಿದ್ರೂ ಹಶ್ವಾಗುತ್ತೆ ಅಂತ ಅನ್ನುವಂಥವ್ರು ಸ್ಟಾರ್ಟಿಂಗಲ್ಲಿ ನನಗೂ ಅದೇ ರೀತಿ ಅನ್ನಿಸ್ತಾ ಇತ್ತು. ಕುಡಿದ್ಮೇಲೆ ನನಗೂ ಏನಾದ್ರು ತಿನ್ನಬೇಕು ತಿನ್ನಬೇಕು, ಯಾಕಂದರೆ ಒಂದು ಲೋಟ ನಾವು ಮಾಡ್ಕೊಂಡು ಕುಡಿದ್ರೆ ನಾವು ಫಸ್ಟೆಲ್ಲ ಜಾಸ್ತಿ ತಿಂತಾ ಇರ್ತೀವಿ ನೋಡಿ, ಒಂದು ಹೊಟ್ಟೆ ತುಂಬ ನಮಗೆ ತೃಪ್ತಿ ಆಗೋ ತನಕ ತಿಂತಾ ಇರ್ತೀವಿ. ಅದು ಎಷ್ಟಾದರೂ ಆಗಿರ್ಬೋದು, 2 ಚಪಾತಿ ಆಗಿರ್ಬೋದು, 3 ಚಪಾತಿ ಆಗಿರ್ಬೋದು, ಹೊಟ್ಟೆ ತುಂಬ ನಮಗೆ ಸಮಾಧಾನ ಆಗೋ ತನಕ ತಿಂತಾ ಇರ್ತೀವಿ. ಇದನ್ನು ಕುಡಿದ್ಮೇಲೆ ಇದು ಕುಡಿಯೋದಲ್ವ, ಅದು ತಿನ್ನೋದಲ್ಲ, ಏನಿಲ್ಲ, ಒಂದು ರುಚಿ ಟೇಸ್ಟು ಏನೂ ಇರೋದಿಲ್ಲ ಇದು. ಬೇಕಂದರೆ ಇದಕ್ಕೆ ಏನು ಹಾಕ್ಕೊಂಡು ಸಹ ಕುಡಿಯೋದಿಲ್ಲ ನಾನು. ಯಾವ ರೀತಿ ಮಾಡೋದು ಅಂತಲೂ ನಾನು ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ಅದಂತೂ ತುಂಬಾ ವೈರಲ್ ಆಗಿದೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ತುಂಬ ಚೆನ್ನಾಗಿ ವೈರಲ್ ಆಗಿದೆ, ಶೇರ್ ಆಗಿದೆ, ಅದು ಲೈಕ್ಸ್ ಬಂದಿದ್ದಾವೆ ನನ್ನ ಒಂದು ವಿಡಿಯೋಗೆ. ತುಂಬ ಖುಷಿ ಆಗುತ್ತೆ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಆ ಥರ ಹಸಿವಾದಾಗ ನಾವು ಏನು ಮಾಡಬೇಕು ಅಂದರೆ, ನಾವು ಏನೆಲ್ಲ ತಿನ್ನೋದಕ್ಕೆ ಹೋಗಬಾರ್ದು. ಬೇಕಂದರೆ ಒಂದು ಅರ್ಧ ಏನು ಹೇಳ್ತೀವಿ, ಸೌತೆಕಾಯಿಯನ್ನು ತಿನ್ಬೋದು ಸ್ಲೈಸ್ಗಳನ್ನು ಮಾಡಿಕೊಂಡು. ಅದಕ್ಕೂ ಏನು ವೆಯ್ಟ್ ಗೇಯ್ನ್ ಆಗೋದಿಲ್ಲ, ವೆಯ್ಟ್ ಲಾಸ್ ಆಗೋದಕ್ಕೆ ಅದು ಎಲ್ಪ್ ಆಗುತ್ತೆ. ಇಲ್ಲ ಅಂದರೆ ಏನು ಮಾಡಬೇಕು, ಒಂದು ಅರ್ಧ ಸೌತೆಕಾಯಿ ಏನು ಕ್ಯಾರೆಟ್, ಒಂದು ಕ್ಯಾರೆಟನ್ನು ತಿನ್ನಬೇಕು. ನಾನು ಅದೇ ರೀತಿಯೇ ಮಾಡ್ತಾಯಿದ್ದೆ. ಇನ್ನು ಬಂದುಬಿಟ್ಟು ಗ್ರೀನ್ ಟೀ ಕುಡಿಯೋ ಅಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದನ್ನು ನೀವು ತೊಗೊಳ್ತಾ ಇದ್ದೀರಾ ಅಂದಾಗ ದಿನದಲ್ಲಿ ಒಂದು ಟೈಮು ಅಥವಾ 2 ಟೈಮು, ಮಧ್ಯಾಹ್ನ 11, ದಿನದಲ್ಲಿ 2 ಸಾರಿ ಗ್ರೀನ್ ಟೀ ಕುಡಿಯುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅದು ಸಹ ಒಂದು ನಮ್ಮ ಒಂದು ವೆಯ್ಟ್ ಲಾಸ್ಗೆ ಒಂದು ರೂಢಿ ಮಾಡ್ಕೊಳ್ಳಿ.
ಗ್ರೀನ್ ಟೀ ಕುಡಿಯೋದನ್ನ
ಅದು ನಮ್ಮ ವೆಯ್ಟ್ ಲಾಸ್ಗೆ ಎಲ್ಪ್ ಆಗುತ್ತೆ. ನಮ್ಮ ಒಂದು ಏನು ಹೇಳ್ತೀವಿ, ನಮ್ಮ ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನುವಂಥದ್ದು, ಬೊಜ್ಜು ಅನ್ನುವಂಥದ್ದು ಸಹ ಒಂದು ಗ್ರೀನ್ ಟೀಯಿಂದ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಅಷ್ಟೇ ದಿನದಲ್ಲಿ 2 ಟೈಮ್ ಅಂದರೆ ಮಧ್ಯಾಹ್ನ ಒಂದು 12 ಗಂಟೆ 12:30 ಟೈಮಲ್ಲಿ ಕುಡಿತೀನಿ. ಮತ್ತೆ ಬಂದುಬಿಟ್ಟು ಮಧ್ಯಾಹ್ನ ಒಂದು 3:30 4 ಗಂಟೆ ಟೈಮಲ್ಲೂ ಸಹ ಕುಡಿತೀನಿ ನಾನು. ಈ ರೀತಿ ಕುಡಿಯೋದ್ರಿಂದನೂ ಸಹ ನಮ್ಮ ಒಂದು ವೆಯ್ಟ್ ಗೈನು ಆಗೋದಿಲ್ಲ, ವೆಯ್ಟ್ ಲಾಸ್ ಆಗೋದಕ್ಕೂ ಎಲ್ಪ್ ಆಗುತ್ತೆ. ಆಮೇಲೆ ಬಂದುಬಿಟ್ಟು ಹಸಿವು ಆಗೋದಿಲ್ಲ. ಏಕೆ ಅಂದರೆ ನಾವು ಒಂದು ಸ್ವಲ್ಪ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಕುಡ್ದಿರ್ತೀವಲ್ವ ಜೀನಿ ಸ್ಲಿಮ್, ಒಂದು ಸ್ವಲ್ಪ ಹೊತ್ತು ಆದಮೇಲೆ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ. ಆ ಟೈಮಲ್ಲಿ ನಾವು ಒಂದು ಲೋಟ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ವಿ ಅಂದರೆ ಒಂದು ಸ್ವಲ್ಪ ಹೊತ್ತು ನಾವು ಮೇಂಟೈನ್ ಮಾಡ್ಬೋದು. ಇನ್ನೂ ಏನು ಮಾಡ್ಬೋದು ಅಂದರೆ, ನಾವು ಹಸಿವು ಆಗಬಾರ್ದಪ್ಪ, ನಮಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ, ನಾನು ಹೇಳಿದ್ನಲ್ವ ಕ್ಯಾರೆಟು, ಸೌತೆಕಾಯಿ ಈ ಥರ ತಿನ್ನಿ. ಇನ್ನೂ ಏನು ಮಾಡಬೇಕು, ಸ್ವಲ್ಪ ಜೀರಿಗೆಯನ್ನು ಒಂದು ಕಾಲು ಸ್ಪೂನು ಅಥವಾ ಅರ್ಧ ಸ್ಪೂನು, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆಯನ್ನು ಬಾಯಲ್ಲಿ ಹಾಕ್ಕೊಳ್ಳಿ. ನಿಧಾನಕ್ಕೆ ಅಗೀತಾ ನಿಧಾನಕ್ಕೆ ರಸವನ್ನು ನಾವು ನುಂಗ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ, ಜೀರಿಗೆ ತಿನ್ನೋದ್ರಿಂದ ನಮ್ಮ ಒಂದು ಡೈಜೆಷನ್ಗೂ ಎಲ್ಪ್ ಆಗುತ್ತೆ, ನಮ್ಮ ಹೆಲ್ತಿಗೂ ಒಳ್ಳೆಯದು. ಆಮೇಲೆ ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ ಈ ಥರನೂ ಆಗೋದಿಲ್ಲ. ನಾವು ಅದು ಬಾಯಲ್ಲಿ ಇರೋದ್ರಿಂದ ನಮಗೆ ಬೇರೆ ಏನನ್ನು ಸಹ ತಿನ್ನಬೇಕು ಅಂತ ಅನಿಸೋದಿಲ್ಲ. ನಾನು ಅದೇ ಥರನೇ ಮಾಡ್ತೀನಿ. ಸ್ವಲ್ಪ ಜೀರಿಗೆಯನ್ನು ಬಾಯಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಓಮ್ ಕಾಳು ಇರುತ್ತೆ ನೋಡಿ, ಅಲ್ಲ ಸಾರಿ, ಓಮ್ ಕಾಳಲ್ಲ, ಏನು ಸಾರಿ, ಸೋಂಪು ಕಾಳು. ಸೋಂಪು ಕಾಳು ಅಷ್ಟೇ ನಮ್ಮ ಮನೆಯಲ್ಲಿದೆ. ಅದನ್ನು ಒಂದು ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನಾವು ಒಂದು ಕಾಲು ಗಂಟೆ, 20 ನಿಮಿಷ, ಅರ್ಧ ಗಂಟೆ ಮೇಂಟೈನ್ ಮಾಡ್ಬೋದು. ನಾವು ಬಾಯಲ್ಲಿ ಹಾಕ್ಕೊಂಡು ನಿಧಾನಕ್ಕೆ ಬಾಯಲ್ಲೇ ಒಂದು ಸ್ವಲ್ಪ ನಿಧಾನಕ್ಕೆ ಅಗಿತಾ ರಸವನ್ನು ನುಂಗ್ತಾ ಇದ್ದರೆ ಹಸಿವು ಅಂತ ಅನ್ನುವಂಥದ್ದು ಅನಿಸೋದಿಲ್ಲ, ಅಥವಾ ಏನಾದ್ರು ತಿನ್ನಬೇಕು ಅಂತ ಅನಿಸೋದಿಲ್ಲ. ನಮ್ಮ ಒಂದು ಡೈಜೆಷನ್ಗೂ ಎಲ್ಲದಕ್ಕೂ ಹೆಲ್ತಿಗೂ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನಗೆ ತಿಳಿದಿರುವಂಥದ್ದನ್ನು ನಾನು ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಇನ್ನು ಏನಾದ್ರು ಕೇಳಬೇಕು ಕ್ವಶನ್ಸ್ ಅಂತ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರುವಂಥದ್ದನ್ನು ನಾನು ಶೇರ್ ಮಾಡ್ತೀನಿ. ಆಮೇಲೆ ಸ್ನೇಹಿತರೆ, ಹೇಳಿದೆ ಅಲ್ವಾ, ನಾನೇ ಪ್ರಿಪೇರ್ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ಅದನ್ನು ಪ್ರಿಪೇರ್ ಮಾಡ್ಕೋಬೇಕು ಅಂತ ಇದ್ದೀನಿ ಇದು ಮುಗಿದ ಮೇಲೆ ಅಂತ ಹೇಳಿದ್ನಲ್ಲ, ಅದನ್ನೇ ಹೇಗೆ ಏನೆಲ್ಲ ಒಂದು ಐಟಮ್ಸ್ ಹಾಕಿ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ ನಾನು. ಯಾರಿಗಾದರೂ ಯೂಸ್ ಆಗ್ಬೋದು. ನಿಮಗೇನಾದರೂ ತೊಗೋಬೇಕು ಅನಿಸಿದರೆ ಖಂಡಿತವಾಗಿಯೂ ತೊಗೊಂಡು ಟ್ರೈ ಮಾಡಿ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲರೂ ತೊಗೋಬೋದು ಅಂತ ಹೇಳ್ತಾ ಸ್ನೇಹಿತರೆ, ಇಷ್ಟೊತ್ತು ನನ್ನ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ ಸಹ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹಾಗೆ ನಿಮ್ಮ ಏನೇ ಒಂದು ಡೌಟ್ಸ್ ಇದ್ದರೂ ಸಹ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.